ನಮಸ್ಕಾರ ಕರ್ನಾಟಕ ಡೈರೆಕ್ಟ್ ಆಗಿ ಸಬ್ಜೆಕ್ಟ್ ಏನಂತಂದ್ರೆ ಪಬ್ಲಿಕ್ ಟಿವಿ ರಂಗಣ ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ತನ್ನ ಇದನ್ನು ಪಬ್ಲಿಕ್ ಟಿವಿ ಚಾನೆಲ್ ಅಲ್ಲಿ ಹಾಕೊಂಡಿದ್ದಾನೆ ರಂಗಣ ರಂಗಣ ಚಾನೆಲ್ ಅಲ್ಲಿ ಹಾಕಬೇಡೋಣ ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗೋಣ ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾರ್ಮೇಶನ್ ಸೂಟ್ ಹಾಕೋಣ ಅಂತಂದ್ರೆ ನೀನ್ ಹಾಕಿದ್ರೆ ನಂಗೆ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ ಯು ಶುಡ್ ವೆಲ್ಕಮ್ ಮೇ ವಿತ್ ಡಾಕ್ಯುಮೆಂಟ್ಸ್ ಕಮಾನ್ ರಂಗಣ ಕಮಾನ್ ಬೇರೆ ಯಾರ ಕೊಂಡ್ಬಿಡಿತಿಯಾ ಕುಮಾರಸ್ವಾಮಿ ಅನ್ಕೊಂಬಿಡಿದ್ಯಾ ಎದುರ್ಸೆ ಹಾ ಬೊಮ್ಮಾಯ ನನ್ನ ಎದುರ್ಸೆಗೆ ಬಾ ಸಿದ್ದರಾಮಯ್ಯ ನನ್ನ ಎದುರ್ಸಗೆ ನಾನ್ ಯಾರು ಅಲ್ಲ ಬಾ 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 ಹೋಗಲ್ಲ ಡಿಫಾರ್ಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳಿಸು ನಿಂದ ಗಾನ ನಿನ್ನ ನಿಜವಾದ ರೂಪವನ್ನು ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ ಅಬಾಯ್ ಚಿಪ್ಲಿ ರಂಗಣ ಬೆಂಜು ಬಂಗಾರದ ಮಣ್ಣು ರೆಕಾರ್ಡ್ ಮಾಡ್ಕೊ ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ ನಾನು ತೋರಿಸಿಲ್ಲ ಅಂತಂದ್ರೆ ಕೆಂಪೇಗೌಡನು ವಂಶದ ಜಗದೀಶ್ನೆ ಅಲ್ಲ ಓಕೆ ಯಾರು ರಂಗಣ ಚಾನೆಲ್ ಅಲ್ಲಿ ಹಾಕೊಂಬಾರ್ದು ಡಿಫಾರ್ಮೇಶನ್ ಕೇಸು ಸೂಟ್ ಹಾಕ್ಬೇಕಲ್ಲ ಹೋಗ್ಬಿಟ್ಟು ಲಾಯರ್ ಬೇಕಾದ್ರೆ ನಾನೇ ಕೊಡ್ತೀನಿ ಏನ್ ಹೋಗ್ಬಿಡ್ತ್ರಿ ಅಕ್ರಮ ಮಾಡೋರೆಲ್ಲ ಎದುರಿಸಂಗ್ ಆಗ್ಬಿಟ್ರೆ ಕರ್ನಾಟಕದಲ್ಲಿ ನಮ್ಮಂತಾರ ಬದ್ಕಾಗ್ತದ ಎಲ್ಲದಕ್ಕೂ ತೀರ್ಮಾನ ಮಾಡ್ಕೊಂಡೆ ಇಲ್ಲಿ ಫೀಲ್ಡ್ ಇಳಿದಿರೋದು ಓಕೆ ನಿಮ್ಗೆ ಚಾನೆಲ್ ಎಲ್ಲ ಹಾಕೋಣ ಬದ್ಲು ಸೂಟ್ ಹಾಕಿ ಇಲ್ಲಿ ಓಕೆ ನೋಟಿಸ್ ಕಳಿಸಿ ಬೇರೆ ಯಾರಿಗೂ ಕಳ್ಸಕ್ ಹೋಗ್ಬಿಡಿ ನಾನೇ ಕತ್ರು ಕರ್ಮ ಕಾರಣ್ಯ ಓಕೆ ಈ ಎಲ್ಲೂ ಯಾವ ಚಾನಲ್ ಮೇಲೆ ಹಾಕೋಕೋಬೇಡಿ ನಿಂದ ನೂರು ಕೋಟಿ ಇದೆಯಾ ಹಾಕು ನಿಂದ ಎಷ್ಟು ಕೋಟಿ ಇದೆ ಅಂತ ನಾನು ತೋರಿಸ್ತೀನಿ ನಿನಗೆ ತಾಕತ್ತಿದ್ರೆ ನೂರು ಕೋಟಿ ಅಂತ ಹಾಕು ನಿನ್ನ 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 ನಿಜವಾದ ಬಣ್ಣ ಕರ್ನಾಟಕ ಕಲಾ ಇಡೀ ಇಂಡಿಯಾಗ್ ತೋರಿಸ್ತೀನಿ ಇನ್ಕ್ಲೂಡಿಂಗ್ ಯುವರ್ ಬಾಸ್ ಇನ್ ಡೆಲ್ಲಿ